ತಮಿಳುನಾಡಿನ ತಿರುಚಿಯಲ್ಲಿ ಡಿಸೆಂಬರ್ 29ರಂದು ವಿಸಿಕೆ ಪಕ್ಷದ ವತಿಯಿಂದ ಪ್ರಜಾಪ್ರಭುತ್ವದ ಗೆಲ್ಲುತ್ತೆ ರಾಷ್ಟ್ರೀಯ ಸಮಾವೇಶವನ್ನು ಆಯೋಜಿಸಲಾಗಿದ್ದು, ಇನ್ನು ಈ ಒಂದು ರಾಷ್ಟ್ರೀಯ ಸಮಾವೇಶದಲ್ಲಿ ಸುಮಾರು 10 ಲಕ್ಷ ಜನರು ಸೇರುವ ನಿರೀಕ್ಷೆಯಲ್ಲಿದ್ದು, ಹಾಗೆಯೇ ರಾಷ್ಟ್ರೀಯ ಸಮಾವೇಶದ ಅಧ್ಯಕ್ಷತೆಯನ್ನು ವಿಸಿಕೆ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ತೋಳ್ ತಿರುಮಾವಲವನ್ ರವರು ವಹಿಸಿದ್ದು, ಈ ಒಂದು ರಾಷ್ಟ್ರೀಯ ಸಮಾವೇಶಕ್ಕೆ ವಿಸಿಕೆ ಪಕ್ಷದ ಕಾರ್ಯಕರ್ತರು ಚಿರತೆಗಳಂತೆ ಗುಂಪು ಗುಂಪಾಗಿ ತಮಿಳುನಾಡಿನ ತಿರುಚಿ ಕಡೆಗೆ ಹೆಜ್ಜೆ ಹಾಕಿ ಎಂದು ವಿಸಿಕೆ ಪಕ್ಷದ ಆನೇಕಲ್, ಮಾಲೂರು ಹಾಗೂ ಹೊಸಕೋಟೆ ಭಾಗದ ಪದಾಧಿಕಾರಿಗಳು ಮನವಿ ಮಾಡಿದರು. ಇನ್ನು ಸಭೆಯಲ್ಲಿ ವಿಸಿಕೆ ಪಕ್ಷದ ರಾಜ್ಯ ಕಾರ್ಯದರ್ಶಿಗಳಾದ ಎಂಸಿ ಹಳ್ಳಿ ವೇಣು, ಕೋಲಾರ ಲೋಕಸಭಾ ಅಧ್ಯಕ್ಷರಾದ ಭರತ್ ಕುಮಾರ್, ಮಾಲೂರು ವಿಧಾನಸಭಾ ಕ್ಷೇತ್ರದ ಕಾರ್ಯದರ್ಶಿ ಮುರಳಿ ಬೌದ್, ರಾಮ್ ಪ್ರಸಾದ್, ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಮಲ್ಲಸಂದ್ರ ಶ್ರೀರಾಮ್, ಕಾರ್ಯದರ್ಶಿ ಶ್ರೀನಿವಾಸ್, ಆನೇಕಲ್ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಅಣ್ಣಯ್ಯ, ಕಾರ್ಯದರ್ಶಿಗಳಾದ ಜಾಲಿ ವೆಂಕಟೇಶ್, ಸಂಪಿಗೆ ನಾಗರಾಜ್, ಬಿ ಹೊಸಹಳ್ಳಿ ಸತೀಶ್, ಜಿಗಣಿ ವೆಂಕಟೇಶ್, ಆನೇಕಲ್ ಮಧು, ಎಂಸಿ ಹಳ್ಳಿ ದಿನೇಶ್ ಹಾಗೂ ವಿಸಿಕೆ ಪಕ್ಷದ ಕಾರ್ಯಕರ್ತರು ಹಾಜರಿದ್ದರು.
ಏನು ಈ ದಿನ ಒಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಭಾರತ ದೇಶವನ್ನು ಸುಮಾರು 10 ವರ್ಷಗಳ ಕಾಲಘಟ್ಟದಿಂದ ಆಳ್ವಿಕೆ ನಡೆಸ್ತಾ ಇರ್ತಕ್ಕಂಥ ಏನು BJP ಮನುವಾದಿ ಪಕ್ಷ ಇದೆ, ಇವತ್ತು ಸಂವಿಧಾನದ ಆಶಯಗಳನ್ನು ಇಲ್ಲವಾಗಿಸುವಂಥ ಕೆಲಸಕ್ಕೆ ಕೈ ಹಾಕಿ ಇವತ್ತು ಸಂವಿಧಾನದ ಕಾನೂನುಗಳನ್ನು ಇವತ್ತು ಪ್ರಜಾಪ್ರಭುತ್ವದ ವಿರುದ್ಧವಾಗಿ ತಿದ್ದುಪಡಿಗಳನ್ನು ತರುವಂಥ ಒಂದು ಕೆಲಸವನ್ನು ಮಾಡಿ ಇವತ್ತು ಪ್ರಜೆಗಳನ್ನು ಇವತ್ತು ಅನ್ಯಾಯಕ್ಕೆ ಒಳಪಡಿಸುವಂಥ, ಮತ್ತು ರೈತರನ್ನು, ಮತ್ತು ಸಾಮಾಜಿಕವಾಗಿ ಮಹಿಳೆಯರನ್ನು, ಮತ್ತು ಏನು ಈ ದೇಶದ ಒಂದು ಯುವ ಸಮಾಜ ಏನಿದೆ, ಯುವ ಸಮಾಜ, ಆ ಯುವ ಸಮಾಜವನ್ನು ಇವತ್ತು ನಿರುದ್ಯೋಗದಲ್ಲಿ ಮುಳುಗಿಸುವಂಥ ಒಂದು ಕೆಲಸವನ್ನು ಮಾಡಿ ಆರ್ಥಿಕವಾಗಿ ಭಾರತ ದೇಶವನ್ನು ಕುಗ್ಗಿಸುವಂಥ ಒಂದು ಕೆಲಸವನ್ನು ಮಾಡಿ ಇವತ್ತು ಈ ದೇಶದಲ್ಲಿ ಕೋಮುಗಲಭೆ, ಅತ್ಯಾಚಾರ, ದಬ್ಬಾಳಿಕೆ, ದೌರ್ಜನ್ಯಗಳಿಗೆ ಅನುವು ಮಾಡಿಕೊಡ್ತಾ ಇವತ್ತು ದಬ್ಬಾಳಿಕೆಕೋರರನ್ನು, ದೌರ್ಜನ್ಯಕೋರರನ್ನು, ಕೋಮುಗಲಭೆಕೋರರನ್ನು ಇವತ್ತು ರಕ್ಷಣೆ ಮಾಡುವುದರ ಒಟ್ಟಿಗೆ ಸಾಮಾಜಿಕವಾಗಿ ಇವತ್ತು ಸಂವಿಧಾನವನ್ನು ಇಲ್ಲವಾಗಿಸುವಂಥ ಕೆಲಸಕ್ಕೆ ಇವತ್ತು ಕೈ ಹಾಕಿರ್ತಕ್ಕಂಥ BJPಯನ್ನು ಅಥವಾ ಮನುವಾದತ್ವದ ಆಡಳಿತವನ್ನು ಸೋಲಿಸಿ ಪ್ರಜಾಪ್ರಭುತ್ವವನ್ನು ಗೆಲ್ಲಿಸಲಿಕ್ಕಾಗಿ ಪ್ರಜಾಪ್ರಭುತ್ವ ಗೆಲ್ಲುತ್ತೆ ಎಂಬ ಒಂದು ಬೃಹತ್ ಸಮಾವೇಶವನ್ನು, ಅಂದರೆ 10 ಲಕ್ಷ ಜನರನ್ನು ಸೇರುವಂಥ ಒಂದು ಬೃಹತ್ ಸಮಾವೇಶವನ್ನು ನಮ್ಮ VCK ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅಣ್ಣ ತೋಳ್ ತಿರುಮಾವಲವನ್ ಅವರ ನೇತೃತ್ವದಲ್ಲಿ ತಿರುಚಿಯಲ್ಲಿ, ತಮಿಳುನಾಡಿನ ತಿರುಚಿಯಲ್ಲಿ ಹಮ್ಮಿಕೊಂಡಿದ್ದಾರೆ ಡಿಸೆಂಬರ್ 29ನೇ ತಾರೀಕು. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದಿಂದ VCK ಪಾರ್ಟಿ ವತಿಯಿಂದ, ವಿಮುಕ್ತಿ ಚಿರತೆಗಳು ಕರ್ನಾಟಕ ಪಕ್ಷದ ವತಿಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಬೆಂಗಳೂರು ನಗರ ಆಗ್ಬೋದು, ಕೋಲಾರ ಆಗ್ಬೋದು, ಮತ್ತು ಮಾಲೂರು ಆಗ್ಬೋದು, ಹೊಸಕೋಟೆ ಭಾಗದಿಂದ ಆಗ್ಬೋದು, ಆನೇಕಲ್ ವಿಧಾನಸಭಾ ಕ್ಷೇತ್ರದಿಂದ ಆಗ್ಬೋದು, ಸಾವಿರಾರು ಜನ ಸಂಖ್ಯೆಯಲ್ಲಿ ನಾವು ಸಹ ಆ ಒಂದು ಸಮಾವೇಶದ ಒಟ್ಟಿಗೆ ಭಾಗಿಯಾಗಿ ಯಶಸ್ವಿಗೆ ಕಾರಣಕರ್ತರಾಗಲು ನಾವೆಲ್ಲರೂ ಸಹ ಒಮ್ಮತದಿಂದ ತೀರ್ಮಾನ ಮಾಡಿ ಇವತ್ತು ನಿರ್ಧಾರವನ್ನು ಕೈಗೊಂಡು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ವಿಸಿಕೆ ಪಕ್ಷವನ್ನು ರಾಜ್ಯಾದ್ಯಂತ ಸಂಘಟಿಸಿ ಪಕ್ಷವನ್ನು ಪ್ರಬಲಗೊಳಿಸಲು ನಾವೆಲ್ಲರೂ ಸಹ ತೀರ್ಮಾನವನ್ನು ಕೈಗೊಂಡಿದ್ದು, ಮುಂದಿನ ದಿನಗಳಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಮತ್ತು ಹಾಸನ ಮತ್ತು ರಾಮನಗರ ಮತ್ತು ಕನಕಪುರ ಕ್ಷೇತ್ರಗಳಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರೊಟ್ಟಿಗೆ ಇಡೀ ರಾಜ್ಯಾದ್ಯಂತ ವಿಸಿಕೆ ಪಕ್ಷವನ್ನು ಬಲಿಷ್ಠಗೊಳಿಸುವ ಒಂದು ಚಿಂತನೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರು ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಿಮ್ಮ ಒಂದು ವಾಹಿನಿಯ ಮುಖಾಂತರ ನಾನು ತಿಳಿಸ್ತಾ, ಪ್ರಜಾಪ್ರಭುತ್ವವನ್ನು ಉಳಿಸಲಿಕ್ಕಾಗಿ ಅಂಬೇಡ್ಕರ್ ಆಶಯವನ್ನು ನಾವು ಜೀವಂತವಾಗಿ ನಮ್ಮ ಹಿಂದಿನ ಪೀಳಿಗೆಯವರಿಗೆ ಇಡಬೇಕಂತ ಹೇಳಿದ್ರೆ ನಾವು ಅಂಬೇಡ್ಕರ್ ಅವರ ಚಿಂತನಾ ಹಾದಿಯಲ್ಲಿ ಏನು ರಾಜಕೀಯ ಪಕ್ಷದ ರಾಜಕೀಯ ಹೋರಾಟವನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ಅಣ್ಣ ತೋಳ್ ತಿರುಮಾವಳವನರವರ ಒಂದು ಹೋರಾಟಕ್ಕೆ, ರಾಜಕೀಯ ಹೋರಾಟಕ್ಕೆ ನಾವು ಬೆಂಬಲಿಸೋಣ. ತಾವು ಬನ್ನಿ, ನಿಮ್ಮವರನ್ನು ಕರೆತನ್ನಿ, ಜೊತೆಗೆ ನಾವೆಲ್ಲರೂ ಒಟ್ಟುಗೂಡಿ ಎಲ್ಲ ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತ ಮತ್ತು ಈ ದೇಶದ ಬಹುಸಂಖ್ಯಾತರು ಪ್ರಜಾಪ್ರಭುತ್ವವನ್ನು ಉಳಿಸಲಿಕ್ಕಾಗಿ ವಿಸಿಕೆ ಪಕ್ಷದ ಜೊತೆ ಕೈ ಜೋಡಿಸೋಣ, ವಿಸಿಕೆ ಪಕ್ಷವನ್ನು ಬಲಪಡಿಸೋಣ, ವಿಸಿಕೆ ಪಕ್ಷವನ್ನು ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ತರುವಂಥ ಕೆಲಸಕ್ಕೆ ನಾವೆಲ್ಲರೂ ಸಹ ಒಟ್ಟುಗೂಡಿ ದುಡಿಯೋಣ ಅಂತ ಹೇಳ್ತಾ ನಿಮ್ಮ ವಾಹಿನಿಯ ಮೂಲಕ ಈ ರಾಜ್ಯದ ಜನತೆಯಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ಜೈ ಭೀಮ್.
ಬಂಧುಗಳೇ, ನಾಡಿನ ಜನತೆಗೆ ಜೈ ಭೀಮ್. ಏನು ಈ ಒಂದು ದಿನ ನಾವು ಈ ಒಂದು ಪ್ರೆಸ್ ಮೀಟ್ ಇಟ್ಕೊಂಡಿರುವಂತಹ ಕಾರಣ, ಇದೇ ಡಿಸೆಂಬರ್ 29ನೇ ತಾರೀಕು ವಿಸಿಕೆ ಪಾರ್ಟಿಯಿಂದ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ತೋಳ್ ತಿರುಮಾವಲನ್ ಅಣ್ಣನವರ ಕಡೆಯಿಂದ ನಾವು ಪ್ರಜಾಪ್ರಭುತ್ವ ಗೆಲ್ಲುತ್ತೆ ರಾಷ್ಟ್ರೀಯ ಸಮಾವೇಶವನ್ನು ನಮ್ಮ ವಿಸಿಕೆ ಪಾರ್ಟಿಯಿಂದ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಲಕ್ಷಾಂತರ ಜನ ನಮ್ಮ ತಮಿಳುನಾಡಿನ ಚಲೋ ತಿರುಚಿ ಚಲೋಗೆ ಸಿದ್ಧರಿದ್ದೇವೆ. ಅದೇ ರೀತಿ ನಮ್ಮ ಒಂದು ಆನೇಕಲ್ ವಿಧಾನಸಭಾ ಕ್ಷೇತ್ರ ಹಾಗೂ ಮಾಲೂರು ವಿಧಾನಸಭಾ ಕ್ಷೇತ್ರ, ಹೊಸಕೋಟೆ ವಿಧಾನಸಭಾ ಕ್ಷೇತ್ರ, ಕೋಲಾರ ಲೋಕಸಭಾ ಕ್ಷೇತ್ರಗಳಿಂದ ನಾವು ಸಹ ಈ ಒಂದು ಸಮಾವೇಶ ಪ್ರಜಾಪ್ರಭುತ್ವ ಗೆಲ್ಲುತ್ತೆ ರಾಷ್ಟ್ರೀಯ ಸಮಾವೇಶವನ್ನು ಅದ್ಧೂರಿಯಾಗಿ ಯಶಸ್ವಿಗೊಳಿಸಬೇಕು, ಮನುವಾದಿಗಳನ್ನು ಮಟ್ಟ ಹಾಕಬೇಕು ಎಂಬುವ ನಿಟ್ಟಿನಲ್ಲಿ ಕರ್ನಾಟಕದಿಂದ ಕೂಡ ಸಾವಿರಾರು ಸಂಖ್ಯೆಯಿಂದ ಡಿಸೆಂಬರ್ 29ನೇ ತಾರೀಕು ಹೊರಡಲು ಸಿದ್ಧರಿದ್ದೇವೆ. ನಾಡಿನ ಬಂಧುಗಳು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಪ್ರಜಾಪ್ರಭುತ್ವವನ್ನು ಉಳಿಸಲು, ಬೆಳೆಸಲು, ಯಶಸ್ವಿಗೊಳಿಸಲು ಬರಬೇಕೆಂದೇಳಿ ನಮ್ಮ ವಿಸಿಕೆ ಪಾರ್ಟಿ ಕಡೆಯಿಂದ ಮನವಿಯನ್ನು ಮಾಡುತ್ತಿದ್ದೇವೆ. ಅದೇ ರೀತಿ ಏನು ಈ ದೇಶದಲ್ಲಿ ಮನುವಾದಿಗಳು ಹುಟ್ಟು ಹಾಕುತ್ತಿರುವಂತಹ ಸಾವಿರಾರು ಪ್ರಶ್ನೆಗಳಿಗೆ ಉತ್ತರವನ್ನು ಈ ಒಂದು ರಾಷ್ಟ್ರೀಯ ಸಮಾವೇಶದಲ್ಲಿ, ತಮಿಳುನಾಡಿನ ಚಲೋ ಸಮಾವೇಶದಲ್ಲಿ ಇನ್ನು ನಮ್ಮ ಮುಖಂಡರುಗಳು ಅತಿ ಹೆಚ್ಚಾಗಿ ಪ್ರಶ್ನೆಗಳನ್ನು ಉದ್ಭವ ಮಾಡಿ ಈ ಮನುವಾದಿಗಳನ್ನು ಮಟ್ಟ ಹಾಕಲು, ಇನ್ನೂ ಹೆಚ್ಚಿಗೆ ಯುವಕರಿಗೆ ಒಂದು ಶಕ್ತಿಯನ್ನು ತುಂಬಿಸಲು ಒಂದು ಅವಕಾಶಗಳನ್ನು ಕೊಡಬೇಕು, ಮಾಹಿತಿಗಳನ್ನು ಕೊಡಬೇಕು. ಅದಕ್ಕೆ ಈ ಸಮಾವೇಶ ರೆಡಿ ಇದೆ. ನೀವು ಕೂಡ ನಾಡಿನ ಬಂಧುಗಳು ಬಂದು ನಿಮ್ಮ ಅಣ್ಣ ತಮ್ಮಂದರಾಗಿರ್ಬೋದು, ಅಕ್ಕ ತಂಗಿಯಂದರಾಗಿರ್ಬೋದು, ಯಾರಾಗಿರ್ಬೋದು, ಪ್ರಜಾಪ್ರಭುತ್ವದಲ್ಲಿ ಬದುಕಬೇಕಂದ್ರೆ ಇಂಥ ಸಮಾವೇಶಗಳನ್ನು ಅದ್ಧೂರಿಯಾಗಿ ಯಶಸ್ವಿ ಮಾಡಬೇಕು. ಅದರಿಂದ ಕರ್ನಾಟಕ ವಿಮುಕ್ತಿ ಚಿರತೆಗಳು ನಾವು ಕೂಡ ಗುಂಪು ಗುಂಪುಗಳಾಗಿ, ಪಡೆಗಳಾಗಿ, ಚಿರತೆಗಳಾಗಿ ರೆಡಿಯಾಗಿದ್ದೇವೆ. ಇದೇ 29ನೇ ತಾರೀಕು ಡಿಸೆಂಬರು, ನೀವು ಕೂಡ ಬನ್ನಿ, ಯಶಸ್ವಿ ಮಾಡಿ ಅಂತ ಕೇಳುತ್ತೇನೆ. ಜೈ ಭೀಮ್, ಜೈ ಸಂವಿಧಾನ, ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್. ವಿಸಿಕೆ ಪಾರ್ಟಿಗೆ, ವಿಸಿಕೆ ಪಾರ್ಟಿಗೆ, ತೋಳ್ ತಿರುಮಾವಲನವರಿಗೆ
ಜೈ ಭೀಮ್ ಬಂಧುಗಳೇ, ಏನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಡಾಕ್ಟರ್ ತೋಳ್ ತಿರುಮಾವಳವನ್ ಸಾಹೇಬರು ಪ್ರಜಾಪ್ರಭುತ್ವ ಗೆಲ್ಲುತ್ತೆ ಎಂಬ ಒಂದು ಬೃಹತ್ ಸಮಾವೇಶಕ್ಕೆ ಕರೆಯನ್ನು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಾವು ವಿಮುಕ್ತಿ ಚಿರತೆಗಳು ಕರ್ನಾಟಕ ವಿಸಿಕೆ ಪಕ್ಷದಿಂದ ಸಾವಿರಾರು ಸಂಖ್ಯೆ ನಾವು ಚಿರತೆಗಳಂತ ರೆಡಿಯಾಗಿದ್ದೇವೆ. ಅದೇ ರೀತಿ ನಮ್ಮ ದಕ್ಷಿಣ ಭಾರತದಲ್ಲಿ ಇರುವಂತಹ ರಾಜ್ಯಗಳಿಂದ ಎಲ್ಲೆಡೆಯಿಂದಲೂ ಕರ್ನಾಟಕ ಆಗಿರ್ಬೋದು, ತೆಲಂಗಾಣ, ಆಂಧ್ರ ಪ್ರದೇಶ, ಕೇರಳ, ತಮಿಳುನಾಡಿನಲ್ಲಿ ಸುಮಾರು ಲಕ್ಷಾಂತರ ಜನ ಈ ಸಮಾವೇಶವನ್ನು ಯಶಸ್ವಿಗೊಳಿಸಲು ಎಲ್ಲ ಸಜ್ಜಾಗಿದ್ದಾರೆ. ಈ ಸಮಾವೇಶಕ್ಕೆ ಆನೇಕಲ್ ವಿಧಾನಸಭಾ ಕ್ಷೇತ್ರ, ಮಾಲೂರು ವಿಧಾನಸಭಾ ಕ್ಷೇತ್ರ ಹಾಗೂ ಹೊಸಕೋಟೆ ವಿಧಾನಸಭಾ ಕ್ಷೇತ್ರ, ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ನಾವು ಎಲ್ಲ ನಮ್ಮ ನಾಯಕರೊಂದಿಗೆ ಸಿದ್ಧರಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕದಿಂದ ಎಲ್ಲ ಬಂಧುಗಳು, ಭೀಮ ಬಂಧುಗಳು ಎಲ್ಲ ಬಂದು ಈ ಯಶಸ್ವಿಯನ್ನು, ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತೇಳಿ ತಮ್ಮನ್ನೆಲ್ಲ ಮನವಿ ಮಾಡ್ತಿದ್ದೇವೆ. ವಿಸಿಕೆ ಪಕ್ಷಕ್ಕೆ, ವಿಸಿಕೆ ಪಕ್ಷಕ್ಕೆ, ವಿಸಿಕೆ ಪಕ್ಷಕ್ಕೆ, ಡಾಕ್ಟರ್ ತೋಳ್ ತಿರುಮಾವಳವನ್ ಸಾಹೇಬ್ರಿಗೆ, ಡಾಕ್ಟರ್ ತೋಳ್ ತಿರುಮಾವಳವನ್ ಸಾಹೇಬ್ರಿಗೆ.
ಜಯವಾಗಲಿ.
ವಿಸಿಕೆ ಪಕ್ಷದ ವತಿಯಿಂದ ಕರ್ನಾಟಕ ವಿಮುಕ್ತಿ ಚಿರತೆಗಳು ಕರ್ನಾಟಕ ವಿಸಿಕೆ ಪಕ್ಷದ ವತಿಯಿಂದ ರಾಜ್ಯ ಕಾರ್ಯದರ್ಶಿಗಳಾದಂಥ ನಮ್ಮ ಎಂ.ಸಿ. ಹಳ್ಳಿ ವೇಣುಣ್ಣವರ ನೇತೃತ್ವದಲ್ಲಿ ಏನಿವತ್ತು ಪ್ರಜಾಪ್ರಭುತ್ವ ಉಳಿಯಲಿ ಎಂಬ ಒಂದು ಬೃಹತ್ ಒಂದು ಅನಿಸಿಕೆ ಇಟ್ಕೊಂಡು ತಿರುಚಿ ಚಲೋ ಎಂಬ ಕಾರ್ಯಕ್ರಮವನ್ನು ನಾವು ತಲುಪಲು ಇವತ್ತು ಇಲ್ಲಿ ಆನೇಕಲ್ ತಾಲೂಕಿನ ಸರ್ಜಾಪುರ ಆಟದ ಮೈದಾನದ ಅಂಬೇಡ್ಕರ್ ಸಾಹೇಬರ ಸ್ಟ್ಯಾಚ್ಯೂಗೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ನಮ್ಮ ಅಣ್ಣವರಾದಂಥ ಎಂ.ಸಿ. ವೇಣಣ್ಣವರ ನೇತೃತ್ವದಲ್ಲಿ ನಾವು ಇವತ್ತೆಲ್ಲ ಸಜ್ಜರಾಗಿದ್ದೇವೆ. ತಿರುಚಿ ಚಲೋ ಕಾರ್ಯಕ್ರಮಕ್ಕೆ ಅಧಿಕ ಸಂಖ್ಯೆಯಲ್ಲಿ ಜನ ಎಲ್ಲ ಕ್ರೋಢೀಕರಣವಾಗಿ ನಾವು ತಾಲೂಕಿನಿಂದ ಒಂದು 3 ಬಸ್ ಜನ ಹೋಗ್ಬೇಕಂತೇಳಿ ನಿರ್ಧರಿಸಿದ್ದು, ಎಲ್ಲರೂ ಡಿಸೆಂಬರ್ 29ಕ್ಕೆ ತಿರುಚಿ ಚಲೋ ಕಾರ್ಯಕ್ರಮಕ್ಕೆ ಆಗಮಿಸುತ್ತೇವೆ ಅಂತ ಈ ಮೂಲಕ ತಿಳಿಸಲು ನಾನು ಇಚ್ಛಿಸ್ತೇನೆ. ಜೈ ಭೀಮ್.